ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳದಲ್ಲಿ ಕೇಳಿ ಬರ್ತಾರೋ ನಿರಂತರ ಆರೋಪಗಳ ಸುತ್ತಮುತ್ತ ಅನೇಕ ಗೊಂದಲಗಳು ಸಹಜವಾಗಿ ಮನೆ ಮಾಡ್ತಾ ಇರೋದು. ಒಂದು ಕಡೆ ಸುಜಾತಾ ಭಟ್ ಅವರ ಹಿನ್ನೆಲೆ ಗೋಜಲಮಯವಾಗಿಬಿಟ್ಟಿದೆ. ಅದಕ್ಕೊಂದು ನಿಖರವಾದಂಥ ಸಾಕ್ಷ್ಯಗಳನ್ನು ಸಾಬೀತು ಮಾಡೋವರೆಗೂ ಜನರಲ್ಲಿರ್ತಕ್ಕಂಥ ಗೊಂದಲಗಳು, ಅನೇಕ ಪ್ರಶ್ನೆಗಳಿಗೆ ಉತ್ತರ ಅಂತೂ ಸಿಗೋದಿಲ್ಲ. ಇನ್ನು ಇನ್ನೊಂದು ಕಡೆ ಇದೀಗ ಇಷ್ಟು ದಿನಗಳ ನಂತರ ಮಾಧ್ಯಮಗಳ ಮುಂದೆ ಬಂದಿರತಕ್ಕಂಥ ಭೀಮಾ ಎನ್ನುವ ವ್ಯಕ್ತಿಯ ಜೊತೆಗೆ ಕೆಲಸ ಮಾಡ್ತಾ ಇದ್ದೆ ಎನ್ನಲಾಗ್ತಾ ಇರ್ತಕ್ಕಂಥ ರಾಜು ಅನ್ನೋ ಸ್ನೇಹಿತನ ಹೇಳಿಕೆಗಳು. ಇದರಲ್ಲಿ ಒಂದು ಕಡೆ ಆತ ಹೇಳ್ತಾ ಇರ್ತಕ್ಕಂಥ ಮಾತುಗಳಲ್ಲಿ ಸತ್ಯ ಇದೆ ಅಂತ ನಾವು ನೋಡ್ತಾ ಇದ್ರು ಕೂಡ ಕೆಲವೊಂದು ಕಡೆ ಆತನ ಹೇಳಿಕೆಗಳಲ್ಲೇ ಗೊಂದಲಗಳಿದೆ. ಕಂಪ್ಲೀಟಾಗಿ ಆತನ ಹೇಳಿಕೆಗಳನ್ನು ನೀವು ಮಾಧ್ಯಮಗಳಲ್ಲಿ ಗಮನಿಸಿದ್ರೆ ಎಲ್ಲೋ ಒಂದು ಕಡೆ ಆ ಥರದ ಕುತೂಹಲ ಸಹಜವಾಗಿ, ಅನುಮಾನಗಳು ಸಹಜವಾಗಿ ಮೂಡೋದು ನೋಡಿ. ಒಟ್ಟಾರೆಯಾಗಿ ಧರ್ಮಸ್ಥಳ ನಿಗೂಢ ಪ್ರಕರಣ ಬಗೆದಷ್ಟು ಕುತೂಹಲವನ್ನು ಕೇಳಿಸ್ತಾ ಇರೋದು. ಈ ರಾಜು ಕೊಟ್ಟಿರ್ತಕ್ಕಂಥ ಹೇಳಿಕೆಗಳ ಮೇಲೆ ನನಗಿರ್ತಕ್ಕಂಥ ಕೆಲವೊಂದು ಗೊಂದಲಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಇಲ್ಲಿ ನಮಗೂ ಕೂಡ ಅದೇ ರೀತಿಯಾದಂಥ ಆನ್ಸರ್ ಬೇಕು. ಯಾರು ಪ್ರಶ್ನೆ ಮಾಡ್ತಾರೋ ಅಲ್ಲಿ ಸುತ್ತಮುತ್ತಲು ಈ ಥರದ ಒಂದು ಅನುಮಾನ ದೃಷ್ಟಿಯಲ್ಲಿ ಆ ಥರದ ಕೃತ್ಯಗಳು ನಡೆದಿರಬಹುದು ಅನ್ನೋದನ್ನು ಪ್ರಶ್ನೆ ಮಾಡ್ತಾರೋ ಅವ್ರನ್ನ ಕಮ್ಯುನಿಸ್ಟ್ ಲಿಸ್ಟಿಗೆ ಸೇರಿಸೋದನ್ನು ಬಿಡಬೇಕಾಗತ್ತೆ. ಎಲ್ರಿಗೂ ಒಂದು ಉತ್ತರ ಬೇಕಾಗಿದೆ, ಸತ್ಯಶೋಧನೆ. ಈಗಾಗಲೇ ಅನೇಕರು ಒಂದು ನಿರ್ಧಾರಕ್ಕೆ ಬಂದುಬಿಟ್ಟಿದ್ದಾರೆ. ಸರ್ಕಾರವೇ ಹೇಳಿಬಿಟ್ಟಿದೆ ಒಂದು ಎಸ್ ಐ ಟಿ ತನಿಖೆ ಕಂಪ್ಲೀಟ್ ಆದಂಥ ರಿಪೋರ್ಟ್ ಬರಲಿ, ಅಲ್ಲಿಯವರೆಗೂ ಕೂಡ ಯಾವುದೇ ರೀತಿಯಾದಂಥ ಹೇಳಿಕೆಗಳನ್ನು ಕೊಡಲಿಕ್ಕೆ ನಿರ್ಧಾರಕ್ಕೆ ಬರೋದು ಬೇಡ ಅಂತ. ಆದರೂ ಈಗಾಗಲೇ ಆ ಭೀಮಾ ಹೇಳ್ತಾ ಇರ್ತಕ್ಕಂಥ ಹೇಳಿಕೆಗಳೆಲ್ಲವೂ ಕೂಡ ಪೊಳ್ಳು ಸುದ್ದಿಗಳು. ಒಂದು ಫಂಡಿಂಗ್ ಬರ್ತಾ ಇದೆ, ಇನ್ನೊಂದು ಕಡೆಯಿಂದ ಹಣ ಬರ್ತಾ ಇದೆ, ಆ ರೀತಿಯಾದಂಥ ಯಾವುದೇ ರೀತಿಯಾದಂಥ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಟ್ಟು ಇನ್ನೊಂದು ರೀತಿಯಾಗಿ ಈ ಕೇಸನ್ನು ತಿರುವು ತೆಗೆದುಕೊಳ್ಳುವ ಹಾಗೆ ಮಾಡೋದು ಅಥವಾ ಈ ಕೇಸ್ನ ಮಕಾಡೆ ಮಲಗಿಸೋದು, ಜೊತೆಗೆ ಹಳ್ಳ ಹಿಡಿಸುವ ಕೆಲಸಗಳು ಕೂಡ ಆಗಬಾರ್ದು. ಕಂಪ್ಲೀಟಾಗಿ ಜನರಿಗೆ ಬರ್ತಕ್ಕಂಥ ಉತ್ತರಗಳು ಇದರಿಂದ ಆರೋಪ ಮುಕ್ತವಾಗಿ ಆ ಕ್ಷೇತ್ರಕ್ಕಿರ್ತಕ್ಕಂಥ ಆ ಥರದ ಒಂದು ಪ್ರತಿಷ್ಠೆ, ಗೌರವ, ಭಕ್ತಿ ಅದೂ ಕೂಡ ಉಳಿಬೇಕು. ಯಾರು ನಿಜವಾದಂಥ ಆರೋಪಿಗಳಿದ್ದರೆ ಅವರು ಕೂಡ ಬಂಧನವಾಗಬೇಕು. ಅಥವಾ ಈ ಭೀಮಾ ಎನ್ನಲಾಗ್ತಕ್ಕಂಥ ವ್ಯಕ್ತಿ ಸುಳ್ಳು ಹೇಳ್ತಾ ಇದ್ದರೆ ಆತನ ಪರವಾಗಿರ್ತಕ್ಕಂಥ ಒಂದು ಗ್ಯಾಂಗ್ ಏನಾದರೂ ಇದ್ದರೆ ಅವ್ರಿಗೂ ಕೂಡ ಎಲ್ಲಿಂದನಾದರೂ ಫಂಡ್ ಬರ್ತಾ ಇದ್ದರೆ ಅದು ಕೂಡ ಬಯಲಾಗಬೇಕು. ಎಲ್ಲವೂ ಕೂಡ ಬೆತ್ತಲಾಗಬೇಕು ಅನ್ನೋ ವಿಷಯವಾಗಿಯೇ ನಾವು ಕೂಡ ಪ್ರತಿನಿತ್ಯ ಸುದ್ದಿಗಳನ್ನು ಮಾಡ್ತಾ ಇರೋದು. ಸ್ನೇಹಿತರೆ, ಇವತ್ತು ಈಗಾಗಲೇ ಭೀಮನ ಒಬ್ಬ ಸ್ನೇಹಿತ ಮಾಧ್ಯಮಗಳ ಮುಂದೆ ಬಂದಿದ್ದಾನೆ. ಈಗಾಗಲೇ ಎಸ್ ಐ ಟಿ ವಿಚಾರಣೆಯನ್ನು ಕೂಡ ಆತ ಎದುರಿಸಿದ್ದಾನೆ. ಆತನನ್ನು ಪ್ರತಿಯೊಂದು ಮಾಹಿತಿಗಳನ್ನು ಕೂಡ ಕಲೆ ಹಾಕುವ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಆತನನ್ನು ಮನೆಗೆ ಬಿಡುವಷ್ಟರ ಮಟ್ಟಿಗೆ ಒಂದು ಸಾವಿರ ರೂಪಾಯಿ ಹಣವನ್ನು ಕೂಡ ಕೊಟ್ಟು ಆತನನ್ನು ಮನೆಗೆ ಕಳಿಸುವ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಆತನಿಂದ ಏನೆಲ್ಲ ಪಡೆಯಬಹುದಿತ್ತೋ ಮಾಹಿತಿಗಳು, ಭೀಮ ನಿನ್ನ ಜೊತೆಗಿದ್ನ, ನೀವೆಲ್ಲರೂ ಸೇರಿಕೊಂಡು ಈ ರೀತಿಯಾದಂಥ ಮೃತದೇಹಗಳನ್ನು ಹೂಳ್ತಾ ಇದ್ರ, ಎಲ್ಲವೂ ಕೂಡ ಲೀಗಲ್ ಆಗಿತ್ತ ಅಥವಾ ಇಲ್ಲಿಗಲ್ಲ, ಏನು ಮಾಡ್ತಾ ಇದ್ರಿ, ಜೊತೆಗೆ ಮೃತದೇಹಗಳ ಮೇಲಿದ್ದಂಥ ಆಭರಣಗಳನ್ನು ಯಾರು ಕದೀತಾ ಇದ್ರು, ನಿಮಗೆ ಈ ಥರದ ಇನ್ಫಾರ್ಮೇಷನ್ ಕೊಡ್ತಾ ಇದ್ದವರು ಅವ್ರಿಗೆಲ್ಲವೂ ಕೂಡ ತುಂಬ ಚಾಚು ತಪ್ಪದೆ ಎಲ್ಲೂ ಕೂಡ ಅನುಮಾನ ಬಾರದಂತೆ ಎಸ್ ಐ ಟಿಯು ಕೂಡ ನಡೆದುಕೊಳ್ತಾ ಇದೆ. ಎಸ್ ಐ ಟಿ ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ಒಂದು ತನಿಖೆ ನಡೆಸ್ತಾ ಇದೆ. ಆದರೆ ಇದರಲ್ಲಿ ಯಾರು ಕೂಡ ರಾಜಕೀಯ ಮಾಡೋದು ಬೇಡ, ಕೇವಲ ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡೋದು ಬೇಡ ಅಂತ ನಾನು ಒಂದು ಅಭಿಪ್ರಾಯ. ಸ್ನೇಹಿತರು, ನೇರವಾಗಿ ವಿಷಯಕ್ಕೆ ಬರ್ತೀನಿ ನೋಡಿ. ಧರ್ಮಸ್ಥಳದ ನೂರಾರು ಮೃತದೇಹಗಳನ್ನು ಹೂತಿಟ್ಟಿರೋದಾಗಿ ಹೇಳಿಕೆ ಕೊಟ್ಟಿರ್ತಕ್ಕಂಥ ಒಂದು ಮಾಸ್ಕ್ ಮ್ಯಾನ್, ಆತ ಯಾರು, ಆತನ ಹಿನ್ನೆಲೆ ಏನು ಅಂತ ಎಸ್ ಐ ಟಿ ಅಧಿಕಾರಿಗಳು ಕೂಡ ವಿಚಾರಣೆ ಒಂದು ಕಡೆ ನಡೆಸ್ತಾ ಇದ್ದಾರೆ. ಈ ನಡುವೆ ಈ ಮುಸುಕುದಾರಿಯ ಸ್ನೇಹಿತ ಅಂತ ಹೇಳ್ಕೊಳ್ತಾರೋ ಮಂಡ್ಯದ ರಾಜು ಎಂಬ ಅನಾಮಿಕ ಇದೀಗ ಒಂದಿಷ್ಟು ಅಸಲಿಯತ್ತನ್ನು, ಅಂದರೆ ಸತ್ಯಾಸತ್ಯತೆಗಳನ್ನು ಬಿಚ್ಚಿಟ್ಟಿದ್ದಾನೆ. ಅವನೊಟ್ಟಿಗೆ ಧರ್ಮಸ್ಥಳದಲ್ಲೇ ಕೆಲಸ ಗುಡಿಸುವ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ ಅಂತ ಭೀಮಾ ಈಗಾಗಲೇ ಎಸ್ ಐ ಟಿ ಮುಂದೆ ಕೂಡ ಹೇಳಿದ್ದಾನೆ. ಯಾಕೆಂದರೆ ಆತ ಸೋ ಸೋಷಿಯಲ್ ಮೀಡಿಯಾದಲ್ಲಿ, ಒಂದು ಮಾಧ್ಯಮದಲ್ಲಿ, ಅದು ಕೂಡ ನ್ಯಾಷನಲ್ ಮೀಡಿಯಾದಲ್ಲಿ ಆತ ನೇರ ನೇರವಾದಂಥ ಇಂಟರ್ವ್ಯೂ ಕೊಡಬೇಕಾದ್ರೆ ನನ್ನ ಜೊತೆ ರಾಜು, ಮಾರ ಒಂದು ಗ್ಯಾಂಗೇ ಇತ್ತು, ಒಂದು ಐದು ಜನ ಎಲ್ಲರೂ ಕೂಡ ನಾವು ಈ ರೀತಿಯಾಗಿ ಮೃತದೇಹವನ್ನು ಹೂಳ್ಲಿಕ್ಕೆ ಹೋಗ್ತಾ ಇದ್ದೀವಿ ಅಂತ. ಸ್ನೇಹಿತರೆ, ಇವತ್ತು ಮದ್ದೂರಿನ ವೈದ್ಯನಾಥಪುರ ಗ್ರಾಮದ ರಾಜು ಅನ್ನೋ ವ್ಯಕ್ತಿ ಧರ್ಮಸ್ಥಳದಲ್ಲಿ ನಾನು ಕೂಡ ಹೆಣಗಳನ್ನು ಹೂತಿಡ್ತಾ ಇದ್ದೆ, ಅದ್ರ ಜೊತೆಗೆ ನಾನು ಈ ಮುಸುಕು ಹಾಕೊಂಡಿದ್ದಾನಲ್ಲ ಈತನ ಜೊತೆಗೂ ಕೂಡ ನಾವೆಲ್ಲರೂ ಹೋಗ್ತಾ ಇದ್ವಿ, ಈತ ಬೇರೆಲ್ಲೂ ಊರಿನವನು ಅಲ್ಲ, ಜೊತೆಗೆ ಇವ್ರ ಕುಟುಂಬವೂ ಕೂಡ ಇಲ್ಲೇ ನನ್ನ ಮನೆಯ ಪಕ್ಕದಲ್ಲೇ ವಾಸವಾಗಿತ್ತು ಅಂತ ಇದೇ ಮದ್ದೂರಿನ ವೈದ್ಯನಾಥಪುರ ಗ್ರಾಮದ ರಾಜು ಹೇಳಿಕೆಗಳನ್ನು ಕೊಡ್ತಾ ಹೋಗ್ತಾನೆ. ಈ ಅನಾಮಿಕನ ಜೊತೆ ನಾನು ಕೂಡ ದೇಗುಲದ ಬಳಿ ಸ್ವಚ್ಛತೆ ಕೆಲಸ ಮಾಡ್ತಾ ಇದ್ದೆ, ಆದರೆ ಈಗ ಹೇಳ್ತಾ ಇದ್ದಾನಲ್ಲ ಆತನ ಮಾತಿನಲ್ಲಿ ಕೆಲವೊಂದು ಅನುಮಾನಗಳು ಕೂಡ ಇದೆ. ಕೆಲವೊಬ್ಬ ಪ್ರಭಾವಿಗಳ ಹೆಸರನ್ನು ಆತ ತೆಗೆದುಕೊಳ್ತಾ ಇದ್ದಾನೆ. ಅವರು ಆ ರೀತಿಯಾದಂಥ ತಪ್ಪನ್ನು ಮಾಡಿಲ್ಲ, ಅವರು ತುಂಬ ಒಳ್ಳೆಯವರು, ಆತ ಹೀಗೆ ಮಾಡ್ತಾ ಇರೋದಕ್ಕೆ ಯಾರೋ ದುಡ್ಡಿನ ಆಸೆ ತೋರಿಸಿರಬಹುದು, ಈ ರೀತಿಯಾದಂಥ ಆರೋಪ ಮಾಡ್ತಾ ಇರೋದಕ್ಕೆ ಆತನಿಗೆ ಯಾರೋ ಕುಮ್ಮಕ್ಕು ಕೊಟ್ಟಿರಬಹುದು ಅನ್ನೋ ರೀತಿಯಾಗಿ ಮಾತನಾಡ್ತಾ ಹೋಗ್ತಾನೆ. ಓಕೆ ಸ್ನೇಹಿತರೆ, ಇವೆಲ್ಲವನ್ನು ಕೂಡ ನಾವು ಒಪ್ಪಬಹುದು. ಯಾಕೆಂದರೆ ದುಡ್ಡಿನ ಆಸೆಗೆ ಆತ ಈ ರೀತಿಯಾಗಿ ಭೀಮ ಹೇಳಿಕೆಗಳನ್ನು ಕೊಡ್ತಾ ಇರ್ಬೋದು ಅಂತ ಅನಾಮಿಕ ಸ್ನೇಹಿತ ರಾಜು ಹೇಳ್ತಾ ಹೋಗ್ತಾ ಕೆಲವೊಂದು ಸತ್ಯಗಳನ್ನು ಬಿಚ್ಚಿಡ್ತಾ ಹೋಗ್ತಾನೆ. ಯಾವ ಸತ್ಯಗಳು ಅಂದರೆ, ನಾವು ಯಾವ ಸುಪರ್ದಿಯಲ್ಲಿ, ಯಾರ ಸುಪರ್ದಿಯಲ್ಲಿ, ನಮ್ಮ ಜೊತೆಗೆ ಪೊಲೀಸ್ನವ್ರು ಇರ್ತಿದ್ರ, ಡಾಕ್ಟರ್ ಇರ್ತಿದ್ರ, ನಿಮಗೆ ಗೊತ್ತೇ ಇದೆ. ಎಲ್ಲೇ ಆಗಲಿ ಧರ್ಮಸ್ಥಳದ ಸುತ್ತಮುತ್ತ ಯಾವುದೇ ಸಹಜ ಸಾವುಗಳಾಗಲಿ ಅಥವಾ ಅಸ್ವಾಭಾವಿಕ ಮೃತದೇಹಗಳು ಸಿಕ್ಕಿರಲಿ, ಆ ಥರ ನ್ಯಾಚುರಲ್ ಡೆತ್ ಮತ್ತು ಅನ್ಯಾಚುರಲ್ ಡೆತ್ ಆದಾಗ ಅವುಗಳ ಮೃತದೇಹಗಳ ವಿಲೇವಾರಿಯನ್ನು ಹೇಗೆ ಮಾಡ್ತಾರೆ ಅಂತ ಒಂದು ಪಂಚಾಯಿತಿಯವರ ಸಮ್ಮುಖದಲ್ಲಿ, ಜೊತೆಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆದ ನಂತರ ಪೊಲೀಸ್ನವರ ಸಮ್ಮುಖದಲ್ಲಿ ಅದನ್ನು ಒಂದು ನಿರ್ದಿಷ್ಟ ಜಾಗದಲ್ಲಿ ಅಂತ ಹೇಳಿ ಹೂಳ್ತಾರೆ. ಆದರೆ ಇಲ್ಲಿ ಕೆಲವೊಂದು ಬಾರಿ ಈ ರಾಜು ಮಾತನಾಡುವ ಭರದಲ್ಲಿ ಮಾಧ್ಯಮಗಳ ಮುಂದೆ ಎಲ್ಲ ಒಂದು ಕಡೆ ಇನ್ನೊಂದು ಹೊಸ ರೀತಿಯಾದಂಥ ಡೌಟನ್ನು ಕ್ರಿಯೇಟ್ ಮಾಡ್ತಾ ಇದ್ದಾನ ಅನ್ನೋ ರೀತಿಯಾದಂಥ ಶಂಕೆ ಸಹಜವಾಗಿ ವ್ಯಕ್ತವಾಗುತ್ತೆ. ನೀವು ನೋಡದೇ ಇದ್ದರೆ ಇನ್ನೊಂದು ಬಾರಿಯೂ ಕೂಡ ಈ ರಾಜು ಆತನ ಸಂದರ್ಶನವನ್ನು ನೀವು ಕೂಡ ಸೂಕ್ಷ್ಮವಾಗಿ ಗಮನಿಸಿದಾಗ ನಿಮಗೂ ಕೂಡ ಆ ಥರದ ಪ್ರಶ್ನೆಗಳು ಹೇಳಬಹುದು. ಸ್ನೇಹಿತರೆ, ಇಲ್ಲಿ ರಾಜು ಅವರ ಹೇಳಿಕೆಗಳನ್ನು ವಿರೋಧಿಸುವ ಮಟ್ಟಿಗೆ ನಾವೇನಾದರೂ ಈ ಥರದ ಹೇಳಿಕೆಗಳನ್ನು ಕೊಟ್ಟಾಗ ನಮ್ಮನ್ನು ಮತ್ತೆ ಬೇರೆ ರೀತಿಯಾಗಿ ಆಲೋಚನೆ ಮಾಡೋದು ಅಥವಾ ಈ ಥರದ್ದು ಬೇಡವೇ ಬೇಡ. ಯಾಕೆಂದರೆ ಒಂದು ಈ ವಿಷಯದಲ್ಲಿ ಯಾವುದೇ ಅನುಮಾನಗಳು ಕೊನೆಗೂ ಕೂಡ ಉಳಿಬಾರ್ದು. ಯಾವುದೇ ಬೀಪ್ ಆಗಿರಲಿ, ಕೆಲವೊಂದು ಹೇಳಿಕೆಗಳನ್ನು ಮ್ಯೂಟ್ ಮಾಡೋದಾಗಿರ್ಬೋದು, ಯಾವುದು ಈ ಥರದ ವಿಷಯದಲ್ಲಿ ಆಗಬಾರ್ದು ಅಂತ. ಯಾಕೆಂದರೆ ಪ್ರತಿಯೊಂದು ಕೂಡ ಪಾರದರ್ಶಕವಾಗಿರು. ಮಾಧ್ಯಮಗಳು ಬೀಪ್ ಮಾಡಿದ ತಕ್ಷಣ ಎಸ್ ಐ ಟಿಯ ಮುಂದೆ ಆತ ಹೇಳಿರ್ತಕ್ಕಂಥದ್ದೆಲ್ಲವೂ ಕೂಡ ಬೀಪ್ ಆಗಿದೆ ಅಂತಲ್ಲ. ಈ ಕೇಸ್ನಲ್ಲಿ ಎಸ್ ಐ ಟಿ ಒಂದು ನಿರ್ದಿಷ್ಟವಾಗಿ ನಿಖರವಾಗಿ ಖಚಿತವಾದಂಥ ಸತ್ಯವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದೆ. ಆ ವಿಶ್ವಾಸದಲ್ಲೇ ನಾವೆಲ್ಲರೂ ಕೂಡ ಇದ್ದೀವಿ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದನ್ನ ನೋಡೋಣ. ಆದರೆ ಈ ಆಭರಣ ಕದೀತಾ ಇದ್ದಂಥ ಮಾಸ್ಕ್ ಮ್ಯಾನ್ ಏನು ಮಾಡ್ತಾ ಇದ್ದಂತೆ ಅಂದರೆ, ಸದ್ಯ ಈಗ ಆತನ ಸ್ನೇಹಿತ ರಾಜು ಹೇಳೋ ಪ್ರಕಾರ ನಾವೆಲ್ಲರೂ ಕೂಡ ಹೋಗಿ ಒಂದೇ ಕಡೆ ಹೂತು ಹಾಕ್ತಿದ್ವಿ, ಆದರೆ ಈ ಅನಾಥ ಶವಗಳ ಮೇಲಿದ್ದಂಥ ಚಿನ್ನಾಭರಣ ಆತ ಕದೀತಾ ಇದ್ದ, ನಮಗೆ ಸ್ವಲ್ಪನೂ ಕೂಡ ಬಿಡ್ತಾ ಇರಲಿಲ್ಲ, ಎಲ್ಲವನ್ನೂ ಕೂಡ ಆತ ಕದ್ದೇ ಬಿಡ್ತಾ ಇದ್ದ ಅನ್ನೋ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಒಂದು ಆರಂಭದಲ್ಲಿ ಪಂಚಾಯತಿಯವರು ಹೇಳಬೇಕಾದ್ರೆ ಈತ ದೊಡ್ಡ ಕಳ್ಳ, ಈತ ದೊಡ್ಡ ಅಪರಾಧಿ, ಕ್ರಿಮಿನಲ್ಲು, ನಟೋರಿಯಸ್ ಕ್ರಿಮಿನಲ್ ಈತ, ಈತನ ಬಗ್ಗೆ ನನಗೆ ಗೊತ್ತಿದೆ, ಈತ ಎಲ್ಲ ದೇಹಗಳ ಮೃತದೇಹಗಳ ಮೇಲಿದ್ದಂಥ ಆಭರಣಗಳನ್ನು ಎಲ್ಲವನ್ನೂ ಕೂಡ ಈತ ಕದ್ದು ಹೋಗಿಬಿಡ್ತಾ ಇದ್ದ ಅನ್ನೋ ರೀತಿಯಾಗಿ ಮೊದಲು ಒಬ್ಬ ವ್ಯಕ್ತಿಯನ್ನು ಟಾರ್ಗೆಟ್ ಇಟ್ಕೊಂಡು ಇದೇ ಭೀಮನ ವಿರುದ್ಧವಾಗಿ ಕೆಲವೊಬ್ಬರು ಆರೋಪ ಮಾಡೋ ಕೆಲಸಗಳನ್ನು ಮಾಡಿದ್ರು. ನೋಡಿ, ಇಲ್ಲಿರ್ತಕ್ಕಂಥ ಈ ವ್ಯಕ್ತಿ ಹೇಳೋ ಪ್ರಕಾರ ನಾವೆಲ್ಲರೂ ಕೂಡ ಹೋಗ್ತಾ ಇದ್ವಿ, ಕೆಲವೊಂದು ಬಾರಿ ಆತನಿಗೆ ಎಲ್ಲ ಆಭರಣಗಳು ಸಿಗ್ತಾ ಇತ್ತು, ನಮಗೆ ಏನೂ ಸಿಗ್ತಾ ಇರಲಿಲ್ಲ, ಕೆಲವೊಂದು ಬಾರಿ ಸಿಗ್ತಾ ಇತ್ತು ಅನ್ನೋ ಹತಾಶೆಯಿಂದ ಹೇಳೋದಿದೆಯಲ್ಲ, ಅದು ಕೆಲವೊಂದು ಅನುಮಾನಗಳನ್ನು ಸಹಜವಾಗಿ ಹುಟ್ಟಿಸೋದು. ಸ್ನೇಹಿತರೆ, ಇನ್ನೊಂದು ಕಡೆ ಈ ಅನಾಮಿಕ ಮಾಸ್ಕ್ ಮ್ಯಾನ್ ಜೊತೆಗೆ ನಾವು ನೂರಕ್ಕೂ ಹೆಚ್ಚು ಶವಗಳನ್ನು ಹೂತಿದ್ದಾಗಿ ರಾಜು ಒಪ್ಕೊಳ್ತಾನೆ. ಅದಕ್ಕೆಲ್ಲದಕ್ಕೂ ಕೂಡ ದಾಖಲೆ ಇದೆಯಾ ಇಲ್ವಾ ಅನ್ನೋ ನಿಟ್ಟಿನಲ್ಲೂ ಕೂಡ ಎಸ್ ಐ ಟಿ ಅವರು ಈಗಾಗಲೇ ಅದನ್ನು ತನಿಖೆಯನ್ನು ಶುರು ಮಾಡಿರ್ತಾರೆ. ಆದರೆ ಯಾವುದೇ ಅಪರಾಧದ ಕೃತ್ಯ ಅಲ್ಲ, ಬದಲಾಗಿ ಯಾರಿಗೆ ವಾರಸುದಾರ ಇರಲ್ವೋ ಅನಾಥ ಶವಗಳನ್ನು ನಾವು ಕಾನೂನುಬದ್ಧವಾಗಿ ಅಂತ್ಯ ಸಂಸ್ಕಾರ ಮಾಡಿದ್ವಿ, ಕೆಲಸ ಮುಗಿಸಿದ್ದೀವಿ ಅಂತ ರಾಜು ಒಂದು ಕಡೆ ಸ್ಪಷ್ಟನೆ ಕೊಡ್ತಾನೆ. ಮುಂದುವರೆದು ಮಾತನಾಡಬೇಕಾದ್ರೆ, ಹಾಗಾದರೆ ನಿಮಗೆ ಈ ಮಾಹಿತಿಯನ್ನು ಕೊಡ್ತಾ ಇದ್ದವ್ರು ಯಾರು ಅಂದಾಗ ಮಾಹಿತಿ ಕಚೇರಿಯಿಂದ ನಮಗೆ ಸುದ್ದಿ ಬರ್ತಾ ಇತ್ತು ಅನ್ನೋದನ್ನು ಹೇಳ್ತಾನೆ. ಹಾಗಾದರೆ ಮಾಹಿತಿ ಕಚೇರಿಯಿಂದ ಸುದ್ದಿ ಬರ್ತಾ ಇದ್ದರೆ ಧರ್ಮಸ್ಥಳದ ಸುತ್ತಮುತ್ತ ಆದಂಥ ಎಲ್ಲ ಮೃತದೇಹಗಳಿಗೂ ಕೂಡ ಆರಂಭದಲ್ಲಿ ಇಲ್ಲಿಂದಲೇ ಸುದ್ದಿ ಬರ್ತಾ ಇತ್ತಾ, ಅಥವಾ ಏನಾದರೂ ಇಲ್ಲೀಗಲ್ ಆದಂತಹ ಮೃತದೇಹಗಳಿಗೆ ಮಾತ್ರ ಇಲ್ಲಿಂದ ಸುದ್ದಿ ಬರ್ತಾ ಇತ್ತಾ ಅನ್ನೋ ನಿಟ್ಟಿನಲ್ಲಿ ಅನೇಕ ಅನುಮಾನಗಳು ಸಹಜವಾಗಿ ಹೇಳುತ್ತೆ. ಆ ನಿಟ್ಟಿನಲ್ಲೂ ಕೂಡ ಎಸ್ ಐ ಟಿ ತನಿಖೆ ಮಾಡುತ್ತೆ. ಸ್ನೇಹಿತರೆ, ಅದಾದ ಮೇಲೆ ಈ ದೇವಸ್ಥಾನದ ಮಾಹಿತಿ ಕೇಂದ್ರದಿಂದಲೇ ನಾವು ಐವತ್ತು ರೂಪಾಯಿ ಪಡಿತಾ ಇದ್ವಿ. ಅಂದರೆ ಯಾವ ಮೃತದೇಹ ಎಲ್ಲ ನೀರಿನಲ್ಲಿ ಬೀಳಲಿ, ಕಾಡಿನಲ್ಲಿ ಬಿದ್ದಿರಲಿ, ಅಥವಾ ಏನಾದರೂ ಲಾಡ್ಜ್ನಲ್ಲೇ ಈ ರೀತಿಯಾಗಿ ಯಾರಾದರೂ ತಮ್ಮ ಪ್ರಾಣವನ್ನು ತಾವೇ ಕಳೆದುಕೊಂಡಿರಲಿ, ಅವ್ರನ್ನ ತೆಗೆದು ಅಥವಾ ನೀರಿನಿಂದ ಎತ್ತಿ ಸ್ಟ್ರೆಚರ್ ಮೇಲೆ ಹಾಕಿ ಅದನ್ನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೆ ಕಳಿಸುವ ಜವಾಬ್ದಾರಿ, ಅಲ್ಲಿಯ ತನಕದ ಜವಾಬ್ದಾರಿ ಈ ಒಂದಿಷ್ಟು ಜನ, ಈ ರಾಜು ಆಗಿರ್ಬೋದು, ಈ ಭೀಮಾ ಎಂಬ ಹೆಸರಿನ ವ್ಯಕ್ತಿ ಆಗಿರ್ಬೋದು, ಈ ಥರದ ಒಂದಿಷ್ಟು ಜನ ಕೆಲವೊಂದನ್ನು ನಾವು ಹೂಳ್ತಾ ಇದ್ದೀವಿ ಅಂತಲೂ ಕೂಡ ಆತ ಹೇಳಿದ್ದಾನೆ. ಅದು ಲೀಗಲ್ಲ ಇಲ್ಲಿಗಲ್ಲ ಅನ್ನೋದನ್ನು ಕೂಡ ಆತ ಕನ್ಫ್ಯೂಷನಲ್ಲಿ ಹೇಳ್ತಾನೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಒಂದು ಆರು ಗಂಟೆಗಳ ಕಾಲ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಸಂಪೂರ್ಣ ಹೇಳಿಕೆಯನ್ನು ಕೂಡ ಆತ ತೋರಿಸಿದ್ದಾನೆ. ಇನ್ನೊಂದು ಕಡೆ ಶವಗಳ ಒಡವೆಗಳ ಮೇಲಿನ ಕಳ್ಳತನದ ಬಗ್ಗೆ ನಾನು ಮಾತನಾಡ್ತಾ ಇದ್ದೆ, ಅದನ್ನು ಪಕ್ಕಕ್ಕಿಟ್ಟು ಡೌಟ್ಸ್ ಕ್ರಿಯೇಟ್ ಆಗುತ್ತಲ್ಲ, ಆ ಡೌಟ್ಸ್ಗಳ ಬಗ್ಗೆ ಮಾತಾಡೋಣ. ಒಂದು, ನೇತ್ರಾವತಿ ನದಿಯಲ್ಲಿ ಬಿದ್ದಂಥ ಶವಗಳನ್ನು ಮಾತ್ರ ನಾನು ತೆಗೆದುಕೊಡ್ತೀನಿ ಅಂತ ಆರಂಭದಲ್ಲಿ ಈ ರಾಜು ಅನ್ನೋ ಸ್ನೇಹಿತ ಹೇಳ್ತಾನೆ. ಇನ್ನೊಂದು ಕಡೆ ಏನು ಹೇಳ್ತಾನೆ, ಯಾರಾದರೂ ತಮ್ಮ ಪ್ರಾಣವನ್ನು ತಾವೇ ಕಳ್ಕೊಂಡಿದ್ರೆ ಆವಾಗ ಮಾತ್ರ ನಾವು ತೆಗೆದುಕೊಡ್ತಾ ಇದ್ವಿ, ಅವನು ತೆಗೆದುಕೊಂಡೋಗಿ ಮೃತದೇಹಗಳನ್ನು ಹೂಳ್ತಾ ಇದ್ದೀವಿ ಅನ್ನೋ ನಿಟ್ಟಿನಲ್ಲಿ ಆತ ಇನ್ನೊಂದು ಕಡೆ ಕನ್ಫ್ಯೂಷನ್ ಮಾಹಿತಿಯನ್ನು ಕೊಡ್ತಾನೆ. ಕೆಲವೊಂದು ಜಾಗದಲ್ಲಿ ಹೂತಾಕಿರೋದು ನನಗೆ ಮಾತ್ರ ಗೊತ್ತು, ನಮಗೆ ಮಾತ್ರ ಗೊತ್ತು, ಇವ್ರು ಎಲ್ಲೆಲ್ಲೋ ಹೋಗಿ ಹುಡುಕ್ತಾ ಇದ್ದಾರೆ, ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳಿ ಮತ್ತೊಂದು ರೀತಿಯಾದಂಥ ಬೇರೆ ವಿಭಿನ್ನ ಮಾಹಿತಿಯನ್ನು ಆತ ಕೊಡ್ತಾ ಹೋಗ್ತಾನೆ. ಹಾಗಾದರೆ ಈತನಿಗೆ ಮಾತ್ರ ಗೊತ್ತಿರೋ ಮೃತದೇಹಗಳಿಗೆ ಏನಾದರೂ ಸರಿಯಾದಂಥ ದಾಖಲೆಗಳಿದೆಯಾ? ಅದನ್ನು ಕೂಡ ಏನಾದರೂ ಲೀಗಲ್ಲಾಗಿ ಕಾನೂನುಬದ್ಧವಾಗಿ ಏನಾದರೂ ಹೂತಾಕಿದ್ದಾರಾ ಅನ್ನೋ ನಿಟ್ಟಿನಲ್ಲಿ ಎಸ್ ಐ ಟಿ ಅದನ್ನು ಇನ್ವೆಸ್ಟಿಗೇಷನ್ ಮಾಡುತ್ತೆ. ಎಲ್ಲೋ ಮಾಧ್ಯಮಗಳ ಮುಂದೆ ಮಾತನಾಡಬೇಕಾದ್ರೆ ರಾಜು ಕೆಲವೊಂದು ಕಡೆ ಎಲ್ಲೋ ಬೆತ್ತಲಾಗಬಿಟ್ನ ಅಥವಾ ಕೆಲವೊಂದು ಇನ್ಸೈಡ್ ಮಾಹಿತಿಯನ್ನು ಕೂಡ ಬಿಟ್ಟು ಕೊಟ್ಬಿಟ್ನ ಅನ್ನೋ ರೀತಿಯಾಗೂ ಕೂಡ ಅನೇಕರು ಈಗ ಪಾಸಿಟಿವ್ ಮತ್ತು ನೆಗೆಟಿವ್ ಕಮೆಂಟ್ಸ್ ಮಾಡ್ತಾ ಇರೋದು. ನೂರೈವತ್ತಕ್ಕೂ ಹೆಚ್ಚು ಮೃತದೇಹಗಳು ಸಿಕ್ಕಿದ್ದಾವೆ ಅಂತ ಆತನೇ ಹೇಳಿದ್ದಾನೆ. ಸ್ಟ್ರೆಚ್ಚರ್ ಹಾಕೋವರೆಗೂ ಮಾತ್ರ ನನ್ನ ಕೆಲಸ ಅಂತ ಕೆಲವೊಂದು ಕಡೆ ಮಾತನಾಡಿ, ಇನ್ನು ಕೆಲವೊಂದು ಕಡೆ ನಾವೇ ಹೂತು ಹಾಕಿದ್ದೀನಿ, ಕೆಲವೊಂದು ಕಡೆ ಹೂತು ಹಾಕಿರೋದು ನನಗೆ ಮಾತ್ರ ಗೊತ್ತು ಅಂತಲೂ ಕೂಡ ಹೇಳ್ತಾ ಹೋಗ್ತಾನೆ. ಇನ್ನು ಈ ಎಲ್ಲ ಮಾಹಿತಿಗಳು, ಈ ಹೂತಾಕೋ ಮಾಹಿತಿಗಳು ಮಾತ್ರ ಬರ್ತಾ ಇದ್ದಿದ್ದು ಮಾಹಿತಿ ಕಚೇರಿಯಿಂದ ಅಂತ ಒಂದು ಸಲ ಹೇಳ್ತಾನೆ. ಕೊನೆಗೆ ಗ್ರಾಮ ಪಂಚಾಯತಿಯವರು ಅಲ್ಲಿ ಇರ್ತಾನೇ ಇರಲಿಲ್ಲ ಅನ್ನೋ ರೀತಿಯಾಗೂ ಕೂಡ ಹೇಳ್ತಾನೆ. ಹಾಗಾದರೆ ಪ್ರತಿಯೊಂದು ಮೃತದೇಹಗಳನ್ನು ಹೂಳಬೇಕಾದ್ರೆ ಪಂಚಾಯತಿಯವರು ಇರಲೇಬೇಕಾಗತ್ತೆ. ಯಾಕೆ ಈ ಕೆಲವೊಂದು ವಿಷಯಗಳಲ್ಲಿ ಆತ ಇನ್ನೂ ಕೂಡ ಡೌಟ್ಸ್ನ ಕ್ರಿಯೇಟ್ ಮಾಡ್ತಾ ಇದ್ದಾನೆ? ಈ ಡಾಟ್ಸ್ಗಳಿಗೆ ಆನ್ಸರ್ನ ನಾವೇ ಹುಡ್ಕೊಳ್ಬೇಕಾಗತ್ತೆ. ಏನೇ ಇರಲಿ, ಆತ ಮಾಧ್ಯಮಗಳ ಮುಂದೆ ಏನೇ ಹೇಳಿರಲಿ ಅಥವಾ ಮಾಧ್ಯಮದವ್ರು ಏನೇ ಅದನ್ನು ತಿರುಚಿ ಅದನ್ನು ಹಾಕಿರಲಿ, ಫೈನಲಿ ಫೈನಲಿ ಎಸ್ ಐ ಟಿಯೇ ಆ ತೀರ್ಮಾನವೇ ಅಂತಿಮ ತೀರ್ಮಾನ ಆಗುತ್ತೆ. ಅದರ ರಿಪೋರ್ಟ್ನ ನಾವು ಕೂಡ ನಂಬಬೇಕಾಗತ್ತೆ. ನೋಡೋಣ, ಕೊನೆಗೆ ಎಲ್ಲರೂ ಕೂಡ ಅದನ್ನೇ ಬಯಸ್ತಾ ಇರೋದು. ಈ ತನಿಖೆ ಹಾದಿ ಅಲ್ಟಿಮೇಟಾಗಿ ಏನು ರಿಸಲ್ಟ್ ಬರುತ್ತೆ, ರಿಪೋರ್ಟ್ ಬರುತ್ತೆ, ಅದನ್ನು ನಾವು ನಂಬಬೇಕಾಗತ್ತೆ. ಅಲ್ಲಿಯವರೆಗೂ ಕೂಡ ನಾವೆಲ್ಲರೂ ಕೂಡ ಇನ್ನೂ ಕನ್ಫ್ಯೂಷನ್ನಲ್ಲೇ ಈ ಥರದ ವಿಷಯಗಳನ್ನು ನಾವು ಮೀಡಿಯಾ ಟ್ರಯಲ್ಗಳು ನಡೆಸೋದ್ರ ಮುಖಾಂತರ ನಾವೇ ಇನ್ನೊಂದು ಹಂತಕ್ಕೆ ಡಿಸಿಷನ್ಗೆ ಬರೋದು ಬೇಡ. ಸ್ನೇಹಿತರೆ, ಇನ್ನೊಂದಿಷ್ಟು ಅಪ್ಡೇಟ್ಸ್ಗಳೊಂದಿಗೆ ಇದೇ ರೀತಿಯಾಗಿ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.